ನಗರ ನಕ್ಸಲರ ಪ್ರತಿಕೃತಿ ದಹಿಸಿದ ಜೆಎನ್‌ಯುನ ABVP ಕಾರ್ಯಕರ್ತರು. ನಕ್ಸಲರ ವೈಭವೀಕರಣ ಭದ್ರತಾ ಪಡೆಗಳಿಗೆ ಮಾಡಿದ ಅವಮಾನ. ಪ್ರತಿಭಟನೆಗಳು ಹಿಂಸಾತ್ಮಕ ಸಿದ್ಧಾಂತ ಪಸರಿಸಲು ವೇದಿಕೆಯಾಗದಿರಲಿ ಎಂದ ವಿದ್ಯಾರ್ಥಿಗಳು. ವಾಯು ಮಾಲಿನ್ಯದ ನೆಪ ಇಟ್ಟುಕೊಂಡು ದೆಹಲಿಯಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಮಾವೋವಾದಿಗಳ ಪರವಾಗಿ, ದೇಶದ್ರೋಹಿಗಳ ಪರವಾಗಿ ಘೋಷಣೆಗಳನ್ನು ಕೂಗಿರುವ ಘಟನೆಗೆ ಪ್ರತಿಯಾಗಿ ಜೆಎನ್‌ಯು ವಿದ್ಯಾರ್ಥಿಗಳ ಗುಂಪೊಂದು ನಗರ ನಕ್ಸಲರ ಪ್ರತಿಕೃತಿಗಳನ್ನು ಸುಡುವ ಮೂಲಕ ತನ್ನ ಆಕ್ರೋಶವನ್ನು ಹೊರಹಾಕಿದೆ. ಇತ್ತೀಚಿನ ದಿನಗಳಲ್ಲಿ ರಾಜಧಾನಿಯಲ್ಲಿ ಮಾವೋವಾದಿ ಹಿಂಸಾಚಾರವನ್ನು ವೈಭವೀಕರಿಸುವ ಮತ್ತು ನಕ್ಸಲ್ ಪರ ಘೋಷಣೆಗಳನ್ನು ಕೂಗುವ ಪ್ರಯತ್ನಗಳನ್ನು ಖಂಡಿಸಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಎಬಿವಿಪಿಯ ವಿದ್ಯಾರ್ಥಿಗಳು ಮಂಗಳವಾರ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಎಡಪಂಥೀಯರ ಅಡ್ಡ ಎಂದೇ ಕರೆಯಲ್ಪಡುವ ಜೆಎನ್‌ಯು ಆವರಣದೊಳಗೆ ಜಮಾಯಿಸಿದ ಅಪಾರ ಸಂಖ್ಯೆಯ ABVP ಸಂಘಟನೆಯ ಕಾರ್ಯಕರ್ತರಾದ ರಾಷ್ಟ್ರಭಕ್ತ ವಿದ್ಯಾರ್ಥಿಗಳು ಭಾರತ ವಿರೋಧಿ ಶಕ್ತಿಗಳ ವಿರುದ್ಧ ಒಗ್ಗಟ್ಟು ಪ್ರದರ್ಶಿಸಿದರು. ತೀವ್ರವಾದಿ ಸಿದ್ಧಾಂತಗಳನ್ನು ಉತ್ತೇಜಿಸಲು ಅಥವಾ ಸಶಸ್ತ್ರ ದಂಗೆಕೋರರನ್ನು ಬೆಂಬಲಿಸಲು ಪ್ರಜಾಪ್ರಭುತ್ವದಲ್ಲಿ ನೀಡಲಾದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದುರುಪಯೋಗಪಡಿಸಿಕೊಳ್ಳಬಾರದು ಎಂದು ಈ ವಿದ್ಯಾರ್ಥಿಗಳ ಗುಂಪು ಪ್ರತಿಪಾದಿಸಿದೆ. ವಾಯುಮಾಲಿನ್ಯ ವಿರೋಧಿ ರ್ಯಾಲಿಯಲ್ಲಿ ಭಾಗವಹಿಸಿದ ಗುಂಪೊಂದು ಮಾವೋವಾದಿ ಕಮಾಂಡರ್ ಹಿಡ್ಮಾ ಅವರನ್ನ ಬೆಂಬಲಿಸಿ ಘೋಷಣೆಗಳನ್ನು ಕೂಗಿ ಅವರನ್ನ ಹೊಗಳಿದ ಕರಪತ್ರಗಳನ್ನು ವಿತರಿಸಿದ ಕೆಲವು ದಿನಗಳ ನಂತರ ಈ ಪ್ರತಿಭಟನೆ ನಡೆದಿದೆ. ನಕ್ಸಲ್ ಪರವಾದ ಘೋಷಣೆಗಳು ಭಾರತದ ಭದ್ರತಾ ಪಡೆಗಳಿಗೆ ಮಾಡಿದ ಅವಮಾನ, ಯೋಧರ, ಪೊಲೀಸರ ಮೇಲೆ ಮಾರಕ ದಾಳಿಗಳನ್ನು ನಡೆಸಿದವರನ್ನ ವೈಭವೀಕರಿಸುವುದು ಧೈರ್ಯ ಮತ್ತು ತ್ಯಾಗಕ್ಕೆ ಮಾಡಿದ ಅವಮಾನ ಎಂದು ಜೆಎನ್‌ಯುನ ದೇಶಭಕ್ತ ವಿದ್ಯಾರ್ಥಿಗಳು ಪ್ರತಿಪಾದಿಸಿದ್ದಾರೆ. ಅಲ್ಲದೆ ಯಾವುದೇ ಸಾಮಾಜಿಕ ಚಳುವಳಿ ಹಿಂಸಾತ್ಮಕ ಸಿದ್ಧಾಂತವನ್ನ ಪಸರಿಸಲು ವೇದಿಕೆಯಾಗಬಾರದು ಎಂದಿದ್ದಾರೆ.